ಗಣಿ ಇಬ್ಬರು ಸಂತೆಗೆ ಹೋಗ್ತಾ ಇದ್ದೇವೆ. ಕಡಬದಲ್ಲಿ
ಅಣ್ಣ.
ಅಣ್ಣ ನೋಡಿ, ಹಾಯ್ ಮಾಡಿ. ತಗೊಂಡ್ವಿ, 100 ರೂಪಾಯಿಗೆ 5 ಕೊಟ್ಟರು. ನಿಮ್ಮ ಕಡೆ ಎಷ್ಟು ಅಂತ ಕಮೆಂಟಲ್ಲಿ ಹೇಳಿ ನಮಗೆ.
ನನ್ನ ಎಂಡ್ರು.
ಹೆಂಡ್ರು. ಫೈನಲಿ ಮಸಾಲೆ ಪುರಿ ರೆಡಿ ಆಯಿತು. ಕೊಟ್ಟು ನೋಡುವ ಹೇಗೆ ಉಂಟು ಟೇಸ್ಟ್ ಅಂತ. ಯಾಕಂದರೆ ಈ ಪ್ಲಮ್ ಅಂತ ಹೇಳಿದಲ್ಲ, ಪ್ಲಮ್ ಅಂತ ಹೇಳಿ ತಗೊಂಡ್ವಿ, ಆದರೆ ಇದು ಹುಳಿ ಅಂತ.
ಹೌದು.
ಇದು ಕೊಂಡು ಬಾ.
ಎಂತ?
ಯಾವುದು? ರಂಟಾನ್.
ರಾಮ್ಟಾನ್, ರಮ್ಟಾನ್ ನಮ್ಮ ಮನೆಯಲ್ಲಿ ಮೊದಲ ಸಲ ಅದ್ದು.
ಇದು ಫಸ್ಟು.
ಫಸ್ಟು.
ಇನ್ನೊಬ್ಬರ ಹತ್ರ ಕೇಳಲಿಕ್ಕೆ ಹೋಗುವುದು ಬೇಡ.
ಹಾಂ, ನಮ್ಮ ಮನೆಯಲ್ಲಿ ಅದ್ದು ತಿಂದರೆ ಆಯಿತು.
ಬರುವ ವರ್ಷ ಜಾಸ್ತಿ ಆಗ್ತದೆ.
<laughs> ಇಷ್ಟೇ ಇರುದು. ಇನ್ನು ಒಂದು ಕಡೆ ಒಂದು ಹಣ್ಣು ಉಂಟು. ಇದರಲ್ಲಿ 3 ಹಣ್ಣಾಗಿದೆ ಅಲ್ಲ ಇವತ್ತು. ಇದು ಬೇಜಾರನ್ನಿಸ್ತದೆ, ಇದರೊಟ್ಟಿಗೆ ಈ ಕಾಯಿ ಸಹ ಬರುದು.
ಹೌದು. ಇದು ಬೇಕಾ?
ಹಾಂ, ಅದು ಕೊಯ್ಯಿರಿ ಗನ್ನ, ಅದು ಸಹ ಕೊಯ್ಯಿರಿ, ಕೆಂಪದ್ದು ಎರಡು ಕೂಡ.
ಅದು ಸಣ್ಣದಲ್ಲ. ಇದಾ?
ಹಾಂ, ಅಪ್ಪನಿಗೊಂದು, ನಂಗೊಂದು, ನಿಮಗೊಂದು. ಅದು ಆಚೆದೆ, ಅದಲ್ಲ.
ಇದಾ? ಇದಾ?
ಹಾಂ
ನೋಡು,
ಹಾಂ, ಆಗಿದೆ ಗನ್ನ.
ಬೇರೆ ಮೇಲೆ ಇದ್ದು ಇಲ್ಲ ಅಲ್ಲ?
ಬೇರೆ ಇಲ್ಲ, ಬೇರೆ ಎರಡು ಇತ್ತಲ್ಲ ಸಪ್ರೇಟ್, ಅದು ಹಣ್ಣಾಗಲಿಲ್ಲ.
ಇದಾ? ಇದು
ಅಲ್ಲಲ್ಲ, ಅದರ ಮೇಲೆದು. ನಮಗೊಂದು ಟೋಟಲ್ ಎಷ್ಟು ಸಿಕ್ಕಿರ್ಬೋದು ಗನ್ನ
ಯಾವುದು
ಹಣ್ಣು? ಮೊನ್ನೆ ಒಂದು 3, 6, ಒಂದು 15 ಹಣ್ಣಾಗಿರ್ಬೋದಲ್ವಾ?
ಹ್ಞೂ ಹ್ಞೂ
ಕೈಸ ಗಣೇಶ ಐತೆ.
ಉಂಟದು.
ಹ್ಞೂ
ಹ್ಞೂ, ತಗೋ.
ಹಾಗೆ ಬಾಬಾ. ಅಪ್ಪ ಹೀಗೆ ತಿನ್ನೋದು ರಾಮ್ಟಾನ್. ಗನ್ನ ಇಕೊಳ್ಳಿ, ಇದು ನಿಮ್ಮದು. ನಂಗೆ ಇತ್ತಲ್ಲ, ಅದರಲ್ಲಿ ಸೀಡ್ ಇರಲಿಲ್ಲ, ಸೀಡೇ ಇರಲಿಲ್ಲ ಅದರಲ್ಲಿ, ಹಣ್ಣಾದಂತೆ.
ನಿಮಗೆ ಒಳ್ಳೆ ಹಣ್ಣಾದದ್ದು ಯಾವ್ದದ್ವಾ?
ಹ್ಞೂ ಬಾಬಾ.
ಇಲ್ವಾ?
Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಆದಿತ್ಯವಾರ, ಹಾಗೆ ನಾನು ಮತ್ತು ಗಣಿ ಇಬ್ಬರು ಸಂತೆಗೆ ಹೋಗ್ತಾ ಇದ್ದೇವೆ. ಕಡಬದಲ್ಲಿ ಆದಿತ್ಯವಾರ ಯಾವಾಗಲೂ ಸಂತೆ ನಡೀತದೆ. ಸುಮಾರು ಸಮಯ ಆಯಿತು ಸಂತೆಗೆ ಹೋಗದೆ, ಹಾಗೆ ಒಮ್ಮೆ ಹೋಗಿ ಬರುವ ಅಂತ. ಮತ್ತು ಕೆಲವೆಲ್ಲ ಐಟಮ್ಸ್ ಎಲ್ಲ ತಗೊಳ್ಲಿಕ್ಕುಂಟು. ಹಾಗೆ ಇವತ್ತು ಫ್ರೆಶ್ ತರಕಾರಿ ಹಣ್ಣು ಎಲ್ಲ ಕೂಡ ಬಂದಿರ್ತದೆ, ಅದನ್ನು ಸಹ ತಗೊಳ್ಬೋದು. ಆಮೇಲೆ ನನಗೊಂದು ಮಣ್ಣಿದು ಕಾವಲಿ ಒಡೆದು ಹಾಕಿಬಿಟ್ಟಿದ್ದೇನೆ. ನಮ್ಮ ಮನೆಯಲ್ಲಿ ಯಾವಾಗಲೂ ಓಡ್ ರೊಟ್ಟಿ ಮಾಡ್ತಾಯಿದ್ವಿ, ಅದು ಕಪ್ಪ ರೊಟ್ಟಿ ಅಂತ ಮಾಡ್ತಾರಲ್ಲ, ಅದು ಕೈ ಜಾರಿ ಬಿದ್ದು ಒಡೆದು ಹೋಯಿತು. ಹಾಗಾಗಿ ಅದರದ್ದು ಮಾಡಲಿಕ್ಕೆ ಅಂದರೆ ಈ ಮಣ್ಣಿದನ್ನು ಒಲೆ ಮೇಲೆ ಇಟ್ಟು ಮಾಡಲಿಕ್ಕೆ ಸುಲಭ ಆಗ್ತದೆ. ಹಾಗಾಗಿ ಅದೊಂದು Purchase ಮಾಡಬೇಕು ಅಂತ ಮೊನ್ನೆಯಿಂದ ಕಾಯ್ತಾ ಇದ್ದೇನೆ. ಹಾಗೆ ಸಂಡೇ ಬಂದಾಗ ಇವತ್ತು ಇವರು ಫ್ರೀ ಇದ್ದಾರೆ. ಇಲ್ಲ ಅಂತ ಹೇಳಿದರೆ ಅಪ್ಪಂದು ಯಾವಾಗಲೂ ಯಾವಾಗಾದರೂ ಒಂದೊಂದು ಕೆಲಸ ಇಟ್ಟಿರ್ತಾರೆ. ಇವತ್ತು ಅಟ್ಟ ಕ್ಲೀನ್ ಮಾಡಿ, ಮೊನ್ನೆ ಲಾಸ್ಟ್ ಟೈಮ್ ಹೋಗುವ ಅಂತಿದ್ದದ್ದು ಅಟ್ಟ ಕ್ಲೀನ್ ಮಾಡಿ ಅಂತ ಹೇಳಿದರು, ಹಾಗಾಗಿ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಇವತ್ತು ಹೋಗಿ ಯಾವುದೆಲ್ಲ ಪರ್ಚೇಸಿಂಗ್ ಉಂಟು ಅದನ್ನೆಲ್ಲ ಮುಗಿಸಿ ಬರುವ ಅಂತ ಇದ್ದೇನೆ. ಪರ್ಚೇಸಿಂಗ್ ಅಂದರೆ ದೊಡ್ಡ ಶಾಪಿಂಗ್ ಅಲ್ಲ, ನಮಗೆ ನೆಸಸರಿ ಅಂತೆಲ್ಲ ಬೇಕು ಅದನ್ನು ಇವತ್ತು ತಗೊಂಡು ಬರುವ ಅಂತ. ಹಾಗೆ ಹೀಗೆ ತಲುಪಿದ್ವಿ. ಸುಮಾರು ರಶ್ ಉಂಟು ಇವತ್ತು ಸಂತೆ. ಮಳೆ ಇಲ್ಲ ಅಂತೇಳಿ ಅಂತ ಗೊತ್ತಿಲ್ಲ, ಲೈಟಾಗಿ ಮಳೆ ಬರ್ತಾ ಉಂಟು ಮಾತ್ರ. ಒಂದು ಕಡೆ ನಿಲ್ಲಿಸಿ ಹೋಗುದೀಗ ನಾವು ಸಂತೆಗೆ. ಗನ್ನಿ ಬಾರ್ಗೇನಿಂಗ್ ಮಾಡ್ತಿದ್ದಾರೆ. ಒಂದು ಕಾವಲಿ ತಗೊಂಡ್ವಿ ನಾವು, ಎಂಥದ್ದು ಒಡ್ರೊಟ್ಟಿ ಮಾಡಲಿಕ್ಕೆ. ಇನ್ನು ಕಾರ್ನ್ ತಗೊಳ್ಬೇಕು, ಅದೊಂದು ಫೇವ್ರೇಟ್ ನಮಗಿಬ್ಬರಿಗೆ ಕೂಡ. ಬರ್ಚಿ ಹಾಂ ತಗೊಂಡ್ವಿ. 100 ರೂಪಾಯಿಗೆ 5 ಕೊಟ್ಟರು. ನಿಮ್ಮ ಕಡೆ ಎಷ್ಟು ಅಂತ ಕಮೆಂಟಲ್ಲಿ ಹೇಳಿ. ನಮಗೆ ಇದಂದರೆ ತುಂಬ ಇಷ್ಟ. ಬೇಯಿಸಿ ತಿಂದು ಉಪ್ಪು ಖಾರ ಮೆಣಸು ಹುಡಿ ಹಾಕಿ ತಿನ್ನಲಿಕ್ಕೆ ಸೂಪರ್ ಆಗ್ತದೆ. ಕಾರ್ನ್ ಥರ ಮಾಡಿ ತಿನ್ನಲಿಕ್ಕೆ. ಅದು ಇಲ್ಲಿ ಮಾತ್ರ ಸಿಗುದು ಸಂತೆಗೆ ಬಂದಾಗ. ಈ ಕೋಳಿ ಇವರು ನಂದು ಸಬ್ಸ್ಕ್ರೈಬರ್ ಅಂತೆ. ಹಲೋ ಅಣ್ಣ, ಅಣ್ಣ ನೋಡಿ, ಹಾಯ್ ಮಾಡಿ. ನಾನು ಅವರನ್ನು ಸಬ್ಸ್ಕ್ರೈಬ್ ಮಾಡಿಸಿದೆ. Anusha krishna Nayak vlogs ಅಂತ ಉಂಟು. ಸಂತೆಗೆ ಬಂದು Purchase ಎಲ್ಲ ಮಾಡಿ ಆಯಿತು. ಇದೊಂದು ಕಾವಿ ಕೈಯಲ್ಲಿ ಇಟ್ಕೊಂಡಿದ್ದೇನೆ ದೇವರಾಗಿ, ಇನ್ನು ಸ್ಕೂಟಿಯಲ್ಲಿ ಹೋಗುವಷ್ಟರಲ್ಲಿ ಒಡೆದು ಹೋಗೋದು ಬೇಡ ಅಂತ. ಹಾಗೆ ಎಂತೆಲ್ಲ ತಗೊಂಡ್ವಿ ಅಂದರೆ ಮನೆಗೆ ಬೇಕಾದಂಥ ನೆಸೆಸರಿ ಐಟಮ್ಸ್, ತರಕಾರಿ ಮತ್ತು ಕೆಲವು ಪಾತ್ರೆ ಎಲ್ಲ ತಗೊಂಡ್ವಿ. ಇನ್ನು ರಿಟರ್ನ್ ಮನೆಗೆ ಹೋಗುದು. ಈಗಲೇ 12:15 ಆಯ್ತಪ್ಪ. 12 ಗಂಟೆಗೆ ಬನ್ನಿ ಅಂತ ಹೇಳಿದ್ದಾರೆ. ಇನ್ನು ಹೋಗಿ ಸಾಂಬಾರೆಲ್ಲ ಪ್ರಿಪೇರ್ ಮಾಡಿ ಊಟ ಹಾಕ್ಬೇಕಷ್ಟೇ. ಹಾಗೆ ಇವ್ರು ನೋಡಿ. ಹಾಯ್ ರಿಂಗಿ, ಜೂನಿ, ಟಿಂಕಿ ಕೂರ ಎಲ್ಲರೂ ಕಾಯ್ತಿದ್ದಾರೆ ನಾವು ಬರುವಾಗ. ತೆಪ್ಪಿ ನೋಡಿ, ತೆಪ್ಪಿ. ನಂದಿ ಜನಿ ಪಾಪ ಹೆದರಿಕೆ ಆಯಿತು. ನಂದಿ, ನಂದಿ, ಶಂಭು, ಶಂಭು ಸಹ ಕಾಯ್ತಿದ್ದಾನೆ. ಅಬ್ಬೋ, ಅವನ ಮೇಲೆಲ್ಲ ಹಾರಿಕೊಂಡು ಹೋಗ್ತಿದ್ದೆ.
ಬೆಳಗ್ಗೆಯಿಂದ ಮಳೆದ್ದು ಸುದ್ದಿ ಇರಲಿಲ್ಲ, ಇವಾಗ ಫುಲ್ ಜೋರು ಮಳೆ, ಫುಲ್ಲು ಕತ್ಲಾಗಿದೆ, ಇಲ್ಲಿ ಸುರಿತಾ ಉಂಟು, ಫುಲ್ ಜೋರು ಮಳೆ. ಫುಲ್ಲು ಮೋಡ.
ಸಂತೆಯಿಂದ ನಾನು ಇದನ್ನು ತಗೊಂಡೆ. ಇದು ಒಲೆ ಮೇಲೆ ಇಟ್ಟು ಅಡಿಗೆ ಮಾಡಲಿಕ್ಕೆ ಸುಲಭ ಆಗ್ತದಲ್ಲ. ನಮ್ಮ ಮನೇಲಿ ಇರಲಿಲ್ಲ ಈ ಥರದ್ದು. ಸೊ ಕಬ್ಬಿಣದ ಇರಲಿಲ್ಲ, ಈ ಥರದ್ದು ಸಿಕ್ಕಿತ್ತು, ಹಾಗೆ ಎತ್ಕೊಂಡು ಬಂದೆ. ಅದಕ್ಕೆ ಅಂತೇಳಿ ಒಂದು ಪಾತ್ರೆ ನೋಡಿ, ಇಡ್ಲಿಗೆ ತಗೊಂಡು ಬಂದಿದ್ದೇನೆ. ಅಂದರೆ ಚೂರು ಚಿಕ್ಕದು, ಇದಕ್ಕೆ 300 ರೂಪಾಯಿ ಆಯಿತು ಇಷ್ಟು ಚಿಕ್ಕ ಪಾತ್ರೆಗೆ. ಒಲೆ ಮೇಲೆ ಇಟ್ಟು ಮಾಡುವಂಥ ಪಾತ್ರೆ ನೋಡಿ ಇದು. ಗ್ಯಾಸಲ್ಲಿ ಸಹ ಮಾಡ್ಬೋದು, ಆದರೆ ನನಗೆ ಅದು ನಮ್ಮ ಮನೇಲೆಲ್ಲ ತೋಪೆ ಇರೋದು, ಹಾಗಾಗಿ ಈ ಥರದೊಂದು ಬೇಕಿತ್ತು ಅಂತೇಳಿ ತಗೊಂಡೆ. ನೋಡಿ, ನಾನು ಆಗ ಬೆಳಗ್ಗೆ ಹೇಳಿದ್ದೆ ಅಲ್ಲ ನಿಮ್ಮ ಹತ್ರ, ಇದರಲ್ಲಿ ಅಕ್ಕಿ ಹಿಟ್ಟನ್ನು ಹೊಯ್ಯುವುದು ಇದು ಬಿಸಿಯಾದಾಗ. ಆಮೇಲೆ ಅದನ್ನು ಏಲಕ್ಕಿಸಿ, ಕೆಲವರೆಲ್ಲ ಎಣ್ಣೆ ಕೂಡ ಹಾಕ್ಕೊಳ್ತಾರೆ, ನಾವು ಹಾಕೋದಿಲ್ಲ. ಇದು ಮೊನ್ನೆ ಕಟ್ಟಾಯಿತು ನನ್ನ ಕೈಯಿಂದ, ಹಾಗಾಗಿ ಒಂದು ತಗೊಂಡದ್ದು. ಇದಕ್ಕೆ 120 ರೂಪಾಯಿ ಮಣ್ಣಿದಿದು. ಮತ್ತು ಇದು ಬದನೆ, ಪುದೀನ, ಕೊತ್ತಂಬರಿ ಸೊಪ್ಪು, ಕಾರ್ನು, ಮತ್ತು ಒಂದು ಸ್ಪೆಷಲ್ ಫ್ರೂಟ್ ಆಯಿತಾ, ಇದು ತಗೊಂಡ್ವಿ. ಪ್ಲಮ್ ಅಂತ ಹೇಳಿದಲ್ಲ, ಪ್ಲಮ್ ಅಂತ ಹೇಳಿ ತಗೊಂಡ್ವಿ.
ಹೌದು.
ಆದರೆ ಇದು ಹುಳಿ ಅಂತ, ಟೊಮೆಟೊದಾಗೆ ಹುಳಿ, ಸ್ವಲ್ಪ ಸಿಹಿ, ಅದರ ಸಿಪ್ಪೆ ಹುಳಿ.
ಉಂಟು. ಅಂದ್ರೆ ಸಿಪ್ಪೆ ಹುಳಿ.
ಮತ್ತು ಇದು ನಮ್ಮದು ಫೇವ್ರೆಟ್ ಫ್ರೂಟ್. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ. ಇದರದ್ದು ಗಿಡ ಮಾಡಿದ್ದಾರೆ ಅಪ್ಪ, ಯಾವ ಕಾಲದಲ್ಲಿ ಆಗ್ತದೆ ಅಂತ ಗೊತ್ತಿಲ್ಲ. ಅಂದರೆ ಹೀಗೆ ಸೀಡ್ಸ್ ಸಿಕ್ಕಿ ಆದಮೇಲೆ ನಾವು ಅದರದ್ದು ಗಿಡ ಮಾಡಿದ್ದು ನೋಡಿ ಅಂತೆ. ಲೀಚಿ ಅಂತ ಇದು. ಸಂಜೆಗೆ ಪಾನಿಪುರಿ ಮಾಡುವ, ಮಸಾಲೆ ಪುರಿ ಮಾಡುವ ಅಂತೇಳಿ ಹಸಿ ಬಟಾಣಿ ತಗೊಂಡು ಬಂದ್ವಿ. ಪುದೀನ ಹೇಗೂ ಕೊತ್ತಂಬರಿ ಸೊಪ್ಪು ಫ್ರೆಶ್ ಸಿಕ್ಕಿತಲ್ಲ, ಹಾಗೆ ಇದೊಂದು ತಗೊಂಡದ್ದು. ಅನ್ನಕ್ಕೆ ಒಗ್ಗರಣೆ ಹಾಕಬೇಕಾದ್ರೆ ಹಾಕಿದರೆ ಟೇಸ್ಟ್ ಆಗ್ತದೆ ಅಂತ. ಇದೆಲ್ಲ ಪಾನಿ ಪೂರಿ ಸಪ್ರೇಟ್ ತಗೊಂಡ್ವಿ. ಹಾಗೆ ಮತ್ತು ತರಕಾರಿ ಎಲ್ಲ ತಗೊಂಡು ಬಂದ್ವಿ ಬರುವಾಗ. ನೋಡಿ ಶಂಭು, ಅವನಿಗೆ ಹಾಕಿದ್ದು ಸಾಕಾಗೋದಿಲ್ಲ ಚಾಕ್ಕೆ. ಚಹಾ ಕುಡ್ದಾಯ್ತು, ಎಲ್ಲರೂ ಕೂಡ ಹೋಗಿ ಆಯಿತು ಅವರವರ ಮನೆಗೆ, ಪ್ಲೇಸಿಗೆ. ಇವ ಇನ್ನೂ ಕೂಡ ತಿಂತಾ ಇದ್ದಾನೆ, ಇವರಿಗೆ ಕಂಪನಿ ಕೊಡುದವ.
ಗನ್ನಿಗೂ ಬೇಜಾರಾಗಬಾರ್ದು, ಅವನಿಗೂ ಬೇಜಾರಾಗಬಾರ್ದು ಹಾಗೆ. ಅವರಿಬ್ಬರು ನೋಡಿ ತಿಂಡಿ ಪೂರ. ಪುರಿ ಮಾಡುವ ಅಂತ ತಗೊಂಡು ಬಂದದ್ದು, ಆದರೆ ಅದು ಆಮ್ಚೂರು ಪೌಡ್ರ್ ಉಂಟಲ್ಲ, ಅದು ಮಿಸ್ ಆಯಿತು. ಹಾಗಾಗಿ ಮಸಾಲೆ ಪುರಿ ಮಾಡಿದ್ದು. ಎಲ್ಲರಿಗೂ ಪ್ಲೇಟೆಲ್ಲ ರೆಡಿ ಮಾಡಿ ಆಯಿತು. ಸ್ವಲ್ಪವೇ ಮಾಡಿದ್ದು, ರಾತ್ರಿ ಊಟ ಮಾಡಲಿಕ್ಕೆ ಉಂಟಲ್ಲ, ಹಾಗೆ ಸಂಜೆಗೆ. ಫೈನಲಿ ಮಸಾಲೆ ಪುರಿ ರೆಡಿ ಆಯಿತು. ಕೊಟ್ಟು ನೋಡುವ ಹೇಗೆ ಉಂಟು ಟೇಸ್ಟ್ ಅಂತ. ಯಾಕಂದರೆ ಈ ಸಲ ನಾನು ಇದು ತಂದದ್ದು ಆಯಿತಾ, ಇದು ಹಸಿ ಸಿಗ್ತದಲ್ಲ, ಅದು ಒಳ್ಳೇದಿತ್ತು. ಹಾಗಾಗಿ ಆಪ್ಷನ್ ಇರಲಿಲ್ಲ, ಅದಕ್ಕೆ ಇವತ್ತೇ ಮಾಡಿದ್ದಿಲ್ಲ. ಅಂದರೆ ಮಸಾಲೆ ಪುರಿ, ಪಾನಿಪುರಿ ನಾಳೆ ಮಾಡ್ಬೋದಿತ್ತು, ಇದು ಹಾಳಾಗ್ತದಲ್ಲ, ನಮ್ಮಲ್ಲಿ ರೆಫ್ರಿಜರೇಟರ್ ಇಲ್ಲ ಹಾಗೆ. ಯಾ, ಇದನ್ನು ಕೊಡುವ.
ನನ್ನ ಹೆಂಡ್ರು.
ಹೆಂಡ್ರು.
ಮಸಾಲೆ ಪುರಿ ಮಾಡಿದ್ದಾಳೆ, ಸೂಪರ್ ಉಂಟು, ಸೂಪರ್ ಉಂಟು ಮಸಾಲೆ ಪುರಿ.
ಸತ್ಯ.
ಹ್ಞೂ.
ಅಪ್ಪಂದು ಮಸಾಲೆ ಪುರಿ ಹೀಗೆ. ಎಂತ ಕಲಸ್ತಿದ್ದಾರೆ ಅನ್ನ.
ಇದು ನೀರು ಮಾಡಿರ್ಲಿಲ್ವಾ?
ಸೂಪರ್.
ನೀರು ಮಾಡಲಿಲ್ಲ.